ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬಂಧುಗಳೇ, ಇಡೀ ರಾಜ್ಯಾದ್ಯಂತ ನಿನ್ನೆ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಬಹಳ ಜೋರಾಗಿ ಪ್ರತಿಭಟನೆ ಮಾಡಿದ್ದೀವಿ. ಇವತ್ತು ಪಕ್ಷದ ಅಣತಿಯಂತೆ ಮಾನ್ಯ DK Shivakumar ಅವರ ಆದೇಶದಂತೆ ನಮ್ಮ ನೆಚ್ಚಿನ ಶಾಸಕರು ಗೋಪಾಲಕೃಷ್ಣ ಬೇಳೂರು.
ನಮ್ಮ ಹೊಸನಗರ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ನ ನೇತೃತ್ವದಲ್ಲಿ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವರ ವಿರುದ್ಧ ನಡೀತಾ ಇರ್ತಕ್ಕಂಥ ರಾಜಕೀಯ ಷಡ್ಯಂತ್ರದ ವಿರುದ್ಧ ಹಾಗೂ ರಾಜ್ಯಪಾಲರ ಆದೇಶದ ವಿರುದ್ಧ ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ರಾಜ್ಯ ಕಾರ್ಯದರ್ಶಿಗಳಾದಂತಹ ರತ್ನಾಕರಣನವರು, ಹಾಗೆಯೇ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಚಂದ್ರಮೌಳಿಯವರು, ಸುಬ್ರಹ್ಮಣ್ಯರವರು ಸರ್ಕಾರ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮೆಲ್ಲರ ಪರವಾದಂತಹ ಶ್ರೀಸಾಮಾನ್ಯರ, ಬಡವರ, ದೀನದಲಿತರ, ಮಹಿಳೆಯರ, ಕೂಲಿ ಕಾರ್ಮಿಕರ ಪರವಾದಂತಹ ಇದ್ದಂತಹ ಸರ್ಕಾರ ಇದೆಲ್ಲದನ್ನ ಸಹಿಸಿಕೊಳ್ಳಕ್ಕಾಗದೆ DK Shivakumar ಅವರು ಮತ್ತು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಿದಂತಹ, ಗ್ಯಾರಂಟಿಗಳನ್ನ ಕೊಟ್ಟಂತಹ, ಜನರಿಗೆ, ಜನಸಾಮಾನ್ಯರಿಗೆ ಕೊಟ್ಟಂತಹ ಒಳ್ಳೆ ಕಾರ್ಯಕ್ರಮಗಳನ್ನ ಸಹಿಸಿಕೊಳ್ಳಕ್ಕಾಗದೆ, ನಮ್ಮ ಅಭಿವೃದ್ಧಿಯ ನಾಗಾಲೋಟವನ್ನ ತಡೆಯೋಕ್ಕಾಗದೆ ಬಿಜೆಪಿಯವರು ಇವತ್ತು ಇಂತಹ ಒಂದು ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ರಾಜ್ಯಪಾಲರು ಕರ್ನಾಟಕವನ್ನ ಬಿಟ್ಟು ತೊಲಗಬೇಕು. ಹಾಗೇನೆ ನಮ್ಮ ಸಿದ್ದರಾಮಯ್ಯನವರು ನಮ್ಮ ಮಹಿಳೆಯರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅವರೆಲ್ಲರ ಪರವಾಗಿ ಇವತ್ತು ನಮ್ಮ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರು ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಹಾಗೇನೆ ಸಚಿವರು ಇರ್ಬೋದು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇರ್ಬೋದು, ಇವತ್ತು ಅವರ ಬೆನ್ನಿಗೆ ನಿಂತಿದೆ. ನಾವ್ಯಾರು ಕೂಡ ಈ ಷಡ್ಯಂತ್ರಕ್ಕೆ ತಲೆ ತಗ್ಸೋದಿಲ್ಲ. ನಾವೆಲ್ಲರೂ ಕೂಡ ಈ ಷಡ್ಯಂತ್ರದಿಂದ ಹೊರಬರೋಕೆ ನಾವೆಲ್ಲರೂ ಕೂಡ ಧೈರ್ಯವಾಗಿ ಇದನ್ನ ಮೆಟ್ಟಿ ನಿಲ್ಲುವಂತಹ ಕೆಲಸವನ್ನ ಮಾಡುವಂತಹ ಶಕ್ತಿ ಸಿದ್ದರಾಮಯ್ಯನವರಿಗಿದೆ. ಅವರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಇದೆ. ಹಾಗೆ ಸಲ್ಲಿಸಿದ್ದೇವೆ. ನಮ್ಮ ಸರ್ಕಾರ ಅನೇಕ ರೀತಿಯ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಿ, ನಮ್ಮೆಲ್ಲರ ಪರವಾದಂತಹ ಶ್ರೀಸಾಮಾನ್ಯರ, ಬಡವರ, ದೀನದಲಿತರ, ಮಹಿಳೆಯರ, ಕೂಲಿ ಕಾರ್ಮಿಕರ ಪರವಾದಂತಹ ಇದ್ದಂತಹ ಸರ್ಕಾರ ಎಲ್ಲ ಇದೆಲ್ಲದನ್ನ ಸಹಿಸಿಕೊಳ್ಳಕ್ಕಾಗದೆ DK_shivakumar ಅವರು ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಿದಂತಹ, ಗ್ಯಾರಂಟಿಗಳನ್ನ ಕೊಟ್ಟಂತಹ, ಜನರಿಗೆ ಜನಸಾಮಾನ್ಯರಿಗೆ ಕೊಟ್ಟಂತಹ ಒಳ್ಳೆ ಕಾರ್ಯಕ್ರಮಗಳನ್ನ ಸಹಿಸಿಕೊಳ್ಳಕ್ಕಾಗದೆ, ನಮ್ಮ ಅಭಿವೃದ್ಧಿಯ ನಾಗಾಲೋಟವನ್ನ ತಡೆಯೋಕ್ಕಾಗದೆ ಬಿಜೆಪಿಯವರು ಇವತ್ತು ಇಂತಹ ಒಂದು ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ರಾಜ್ಯಪಾಲರು ಕರ್ನಾಟಕವನ್ನ ಬಿಟ್ಟು ತೊಲಗಬೇಕು. ಹಾಗೇನೆ ನಮ್ಮ ಸಿದ್ದರಾಮಯ್ಯನವರು ನಮ್ಮ ಮಹಿಳೆಯರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅವರೆಲ್ಲರ ಪರವಾಗಿ ಇವತ್ತು ನಮ್ಮ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರು ಅವರಿಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಹಾಗೇನೆ ಸಚಿವರು ಇರ್ಬೋದು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇರ್ಬೋದು, ಇವತ್ತು ಅವರ ಬೆನ್ನಿಗೆ ನಿಂತಿದೆ. ನಾವ್ಯಾರು ಕೂಡ ಈ ಷಡ್ಯಂತ್ರಕ್ಕೆ ತಲೆ ತಗ್ಸೋದಿಲ್ಲ. ನಾವೆಲ್ಲರೂ ಕೂಡ ಈ ಷಡ್ಯಂತ್ರದಿಂದ ಹೊರಬರೋಕೆ ನಾವೆಲ್ಲರೂ ಕೂಡ ಧೈರ್ಯವಾಗಿ ಇದನ್ನ ಮೆಟ್ಟಿ ನಿಲ್ಲುವಂತಹ ಕೆಲಸವನ್ನ ಮಾಡುವಂತಹ ಶಕ್ತಿ ಸಿದ್ದರಾಮಯ್ಯನವರಿಗಿದೆ. ಅವರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಇದೆ. ಹಾಗೇನೆ ನಮ್ಮ
ಕಾಂಗ್ರೆಸ್ ಪಕ್ಷಕ್ಕೆ, ಭ್ರಷ್ಟ ರಾಜ್ಯಪಾಲರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ. ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರನ್ನ ಪಿತೂರಿಯಿಂದ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನೋ ಹುನ್ನಾರದಿಂದ ಇವತ್ತು ರಾಜ್ಯಪಾಲರು ಇವತ್ತೇನ್ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಪ್ಪು ಚುಕ್ಕಿಯನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಏನು ನಮ್ಮ ಒಂದು ಹೋರಾಟವನ್ನ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇವರು ಈ ದೇಶದ ಏನು ನಮ್ಮ ರಾಜ್ಯದಲ್ಲಿರುವಂತ ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಗಿಬೇಕು, ಯಾವ್ದಾದ್ರು ಹುನ್ನಾರ ಮಾಡಿ ಇವತ್ತು ಭ್ರಷ್ಟ ಬಿಜೆಪಿ ಮತ್ತೊಮ್ಮೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಹೋರಾಟವನ್ನ ಮಾಡಿ ಪಿತೂರಿಯನ್ನ ಮಾಡಿದ ರಾಜ್ಯಪಾಲರ ಮುಖಾಂತರ ಇದಕ್ಕೆಲ್ಲ ಕರ್ನಾಟಕ ಜನತೆ ಧಿಕ್ಕಾರವನ್ನ ಮಾಡುತ್ತೆ. ಅದ್ರ ಜೊತೆಗೆ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ನೀಡಿದಂತ ಮುಖ್ಯಮಂತ್ರಿಗಳಿಗೆ ಇಂತಹ ಒಂದು ಪಿತೂರಿಯ ಮೂಲಕ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ರಾಜ್ಯಪಾಲರ ಮೂಲಕ ಈ ಒಂದು ವ್ಯವಸ್ಥೆಗೆ ಧಿಕ್ಕಾರ ಇದೆ. ಆದ್ರಿಂದ ನಾವೆಲ್ಲರೂ ಕರ್ನಾಟಕದ ಜನತೆ, ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿಗಳ ಬೆನ್ನಿಗೆ ಇದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ನಮ್ಮ ಪಕ್ಷದ ಮುಖಂಡರುಗಳೇ, ತಮ್ಮ ರಾಜ್ಯಪಾಲರ ಘನತೆಯನ್ನು ಕಳೆದುಕೊಂಡಿರುವಂತಹ ರಾಜ್ಯಪಾಲರಂದ್ರೆ ನಮ್ಮ ಗೆಹ್ಲೋಟ್ ಅವರು. ಯಾಕಂದ್ರೆ ಸಂವಿಧಾನಿಕವಾಗಿ ಹಾಗೂ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನಡೆದುಕೊಂಡಿರುವ ರಾಜ್ಯಪಾಲರಾದ ಗೆಹ್ಲೋಟ್ ಅವರ ವಿರುದ್ಧ ಈ ಪ್ರತಿಭಟನೆ. ಈ ಪ್ರತಿಭಟನೆ ಕಾರಣ ನಮ್ಮ ಸಿದ್ದರಾಮಯ್ಯ ಅವರು, ಹಿಂದುಳಿದಂತ ನಾಯಕ, ಏನು ಹಿಂದೆ ಭರವಸೆ ಕೊಟ್ಟಿದ್ರು 5 ಗ್ಯಾರಂಟಿಯನ್ನ, ಅದನ್ನು ಈಡೇರಿಸಿದಂತ ನಾಯಕ. ಅದಕ್ಕೂ ಹಿಂದಿನ 5 ವರ್ಷದಲ್ಲಿ ಏನು ನಮ್ಮ ಅನ್ನರಾಮಯ್ಯ ಹಾಗೂ ಬೇರೆ ಬೇರೆ ಭಾಗ್ಯಗಳನ್ನು ಕೊಟ್ಟಂತ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ನಮ್ಮ ಮೇಲೆ ಬಿಜೆಪಿ ಹೈಕಮಾಂಡ್ ಏನಿದೆ, ನಮ್ಮ ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ನಡ್ಡಾ ಇರ್ಬೋದು, ಅವರ ಕುತಂತ್ರದಿಂದ ನಮ್ಮ ಸಿದ್ದರಾಮಯ್ಯವರ ವಿರುದ್ಧ ಈ ಒಂದು ಕುಚೇಷ್ಟೆ ಹಾಗೂ ಒಳ ಹುಂಡಿಯಲ್ಲಿ ನಡೆದಂತ ಒಂದು ಈ ಅನ್ಯಾಯದ ವಿರುದ್ಧ ನಮ್ಮ ಈ ಪ್ರತಿಭಟನೆ. ಸಿದ್ದರಾಮಯ್ಯ ಅವರನ್ನ ಏನಾದರೂ ಕೆಣಕಿದರೆ ಇದು ನಮ್ಮ ಹೊಸನಗರ ಬ್ಲಾಕ್ ಸಾಂಕೇತಿಕವಾಗಿ ನಡೆಯುವಂತ ಒಂದು ಪ್ರತಿಭಟನೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಗ್ರಾಮದಲ್ಲೂ ನಡೆದೇ ನಡೆಯುತ್ತೆ, ದೊಡ್ಡ ಕ್ರಾಂತಿ ಆಗುತ್ತೆ. ಇದನ್ನ ಮರಿಬಾರದು ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ. ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯ ಅವರು 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇರುವಂತ ವ್ಯಕ್ತಿ, ಆಮೇಲೆ ಯಾವುದೇ ಭ್ರಷ್ಟಾಚಾರ ಇಲ್ಲ. ಈಗ ಹೇಳ್ತಾ ಇದ್ದಾರಲ್ಲ, ಏನು ನಮ್ಮ ಸುನಿಲ್ ಕುಮಾರ್ ಇರ್ಬೋದು, ನಮ್ಮ ಅಶೋಕ್ ಇರ್ಬೋದು, ನಮ್ಮ ವಿಜೇಂದ್ರ ಇರ್ಬೋದು, ಹಾಗೆ ಬೇರೆ ಬೇರೆ ಹೇಳ್ತಿದಾರಲ್ಲ, ಅವರೆಲ್ಲ ನಿಮ್ಗೆ ತಿಳಿದಿದೆ. ಶೋಭಕ್ಕ ನೀನ್ ಹೇಳ್ತಾರೆ ಮೊದಲು ರಾಜೀನಾಮೆ ಕೊಡು. ಶೋಭಕ್ಕ, ನೀವು ಎಲ್ಲಿದ್ರಮ್ಮ? ನೀವು ಯಾರ ಜೊತೆ ಬಂದು ಹೇಗೆ ಉದ್ಧಾರ ಆದ್ರಮ್ಮ? ಸಾವಿರಾರು ಎಕರೆ ಕಾಫಿ ಎಸ್ಟೇಟ್ ಹೇಗ್ ಬಂತಮ್ಮ? ಹೇಗೆ ಇದನ್ನ ನಿಮ್ಮ ಅಶೋಕ್ ಆಗ್ಲಿ, ಕುಮಾರಸ್ವಾಮಿ ಅವರು, ನೀವೆಲ್ಲ ಏನು ಫ್ಯಾಕ್ಟ್ರಿ ಮಾಡಿದ್ರ ಅಥವಾ ಚಿನ್ನದ ಗಣಿ ಇತ್ತ ನಿಮ್ಮ ಹತ್ರ? ನೀವೆಲ್ಲ ಹೇಗ್ ಬಂದ್ರಿ ನೀವು ಸಿದ್ದರಾಮಯ್ಯ ಅಂತ? ಯಾಕಂದ್ರೆ ಸಿದ್ದರಾಮಯ್ಯನ ಇದೇ ರೀತಿ ಮುಂದುವರೆದ್ರೆ ಕಾಂಗ್ರೆಸ್ ತೆಗಿಯಕ್ಕಾಗೋದಿಲ್ಲ. ಆ ಕಾರಣದಿಂದ ನಾವು ಮುಖ್ಯಮಂತ್ರಿ ವಿರುದ್ಧ ಈ ಒಂದು ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರಿ, ರಾಜ್ಯಪಾಲರ ಚೂ ಬಿಟ್ಟಿದ್ದೀರಿ. ಇದು ರಾಜ್ಯಪಾಲರೇ, ನೀವು ಸೀದಾ ರಾಜಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಕರ್ನಾಟಕದ ಜನತೆ ನಿಮ್ಮನ್ನು ಒಪ್ಪೋದಿಲ್ಲ. ಯಾವ ಕಾರಣಕ್ಕೂ ಈ ಸಾಂಕೇತಿಕ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ರಕ್ತ ಕ್ರಾಂತಿ ಆಗೋದ್ರಲ್ಲೂ ಎರಡು ಮಾತಿಲ್ಲ ಅನ್ನೋದು ಮಾತನ್ನು ಹೇಳ್ತಾ ನೀವಾಗಲೇ ಆಗಮಿಸಿದ್ದೀರಿ, ಬಹಳ ಸಂತೋಷವಾಯಿತು. ಈ ಪ್ರತಿಭಟನೆ ಬಿಸಿಲಲ್ಲೂ ತಾವೆಲ್ಲ ಬಂದು ನಮ್ಮ ಮುಂದೆ ಕೈ ಜೋಡಿಸಿದ್ದೀರಿ, ತುಂಬಾ ಸಂತೋಷ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ.
ಏನು ರಾಜ್ಯಪಾಲರ ಪ್ರತಿಮೆಗೆ ಬೆಂಕಿ ಹಾಕಿ ಅವರ ಪ್ರತಿಮೆಯನ್ನು ಸುಡಬೇಕಂತ ತೀರ್ಮಾನವನ್ನು ಮಾಡಿದ್ದೇವೆ ಮತ್ತು ಮನವಿಯನ್ನು ತಹಸೀಲ್ದಾರ್ ಅವರಿಗೆ ಹೋಗಿ ನಾವು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕೂಡಲೇ ಈ ರಾಜ್ಯಪಾಲರನ್ನು ವಾಪಸ್ ಕಳಿಸ್ಬೇಕು, ಹಚ್ಚಬೇಕು. ಜೊತೆಗೆ ರಾಜ್ಯಪಾಲರು ಆಡಳಿತ ಮಾಡಿ
ಮಾಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಬಂದಿವೆ. ಹಾಗಾಗಿ ನಾವು ಇಡೀ ಕಾಂಗ್ರೆಸ್ ಪಕ್ಷ ಇವತ್ತು ಕಲ್ಗೋಡು ರತ್ನಾಕರ್ ಅವರ ನೇತೃತ್ವದಲ್ಲಿ ಈಗಾಗಲೇ ಮನವಿಯನ್ನ ಕೊಡ್ತೇವೆ. ಅದನ್ನ ಮನವಿಯನ್ನ ಈಗ ಓದಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ
ಎಲ್ಲ ಮುಖಂಡರುಗಳು ನಾವು ಮೆರವಣಿಗೆ ಮೂಲಕ ಗವರ್ನರ್ ಅವರ ಪ್ರತಿಭೆಯನ್ನ ಸುಡುವುದರ ಮೂಲಕ ನಮ್ಮ ಪ್ರತಿಭಟನೆಯನ್ನ ತೋರಿಸಿದ್ದೀವಿ. ಇಡೀ ರಾಜ್ಯಾದ್ಯಂತ ಇವತ್ತು ನಿನ್ನೆ ದಿವಸ ಜಿಲ್ಲಾ ಮಟ್ಟದಲ್ಲಿ, ಇವತ್ತು ತಾಲೂಕು ಮಟ್ಟದಲ್ಲಿ ಇವತ್ತು ನಮ್ಮ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯ ಅವರು ಒಬ್ಬ ಧೀಮಂತ ನಾಯಕರು, ಈಗಾಗಲೇ ಹೇಳಾಗಿದೆ. ಅವರ ಮೇಲೆ ಪ್ರಾಸಿಕ್ಯೂಷನ್ ಕೊಡ್ತಾ ಇದ್ದೀವಿ. ಲೋಕಾಯುಕ್ತರು ತಾವು ಮುರುಗೇಶ್ ನಿರಾಣಿ ಮೇಲೆ ಕೊಟ್ಟಿದ್ದಕ್ಕೆ ನೀವು ಪ್ರಾಸಿಕ್ಯೂಷನ್ ಕೊಡೋದಿಲ್ಲ. ಯಡಿಯೂರಪ್ಪ ಮೇಲೆ ಕೊಟ್ಟರೆ ಪ್ರಾಸಿಕ್ಯೂಷನ್ ಕೊಡೋದಿಲ್ಲ. ಕುಮಾರಸ್ವಾಮಿ ಮೇಲೆ ಕೊಟ್ಟರೆ ಕೊಟ್ಟರೆ ಪ್ರಾಸಿಕ್ಯೂಷನ್ ಕೊಡೋದಿಲ್ಲ. ಇದು ಜಿದ್ದಿನ ರಾಜಕಾರಣ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಸಿದ್ದರಾಮಯ್ಯನವರ ಮುಟ್ಟಿದ್ರೆ ಏನ್ ಆಗ್ತದೆ ಅನ್ನೋದನ್ನ ಈ ಕೆಲವೇ ದಿವಸದಲ್ಲಿ ನೋಡಿ ಅದು ಗೊತ್ತಾಗ್ತದೆ ನಿಮಗೆ. ಅದನ್ನ ನಾವು ಬಾಯಿ ಬಿಟ್ಟು ಹೇಳಿ ತಯಾರಿಲ್ಲ. ಸಿದ್ದರಾಮಯ್ಯವರು ಈ ರಾಜ್ಯದ ಒಬ್ಬ ಧೀಮಂತ ನಾಯಕ, ಬಡವರ ಎಲ್ಲ ವರ್ಗದ ಬಡವರ ಮನಸ್ಸಲ್ಲಿ ಇರ್ತಕ್ಕಂಥ ಒಬ್ಬ ನಾಯಕ. ಅದು ಯಾವ ಜಾತಿ ಮತ್ತು ಮತ ಅಂತ ಇಲ್ಲ, ಎಲ್ಲ ಹಲವಾರು ಜನ ಬಿಜೆಪಿಯವರಿಗೆ ಖುಷಿ ತಂದಿದೆ. ಕೋರ್ಟ್ನ ಕೆಲವು ಆದೇಶಗಳು ಅವ್ರಿಗೆ ಗೊತ್ತಾಗಿದೆ. ಆದ್ರೂ ಅಮಿತ್ ಶಾ ಮತ್ತು ವಿಜೇಂದ್ರ ಮತ್ತು ಇಲ್ಲಿಯ ಮಿಸ್ಟರ್ ಕುಮಾರಸ್ವಾಮಿ ಅವ್ರಿಗೆ ಒಂದು ದಿವಸ ನಿದ್ದೆ ಬರಲ್ಲ ಅಧಿಕಾರಕ್ಕೆ. ಹಾಗಾಗಿ ಈ ಕುಮಾರಸ್ವಾಮಿ, ಅಮಿತ್ ಶಾ ಇವರ ಜಂಟಿ ಖಾತೆ ಇದ್ದಂಗೆ. ಇವರಿಗೆ ಮಾನ ಮರ್ಯಾದೆ ಇಲ್ಲ. ಇವರು ಜಾತ್ಯತೀತ ನಿಲುವನ್ನು ಹೊಂದ್ಕೊಂಡು ಜೆಡಿಎಸ್ ಅಂತ ಹೇಳಿಕೊಂಡು ಮರ್ಯಾದೆ ಇಲ್ಲದೆ ಆ ಪಕ್ಷದ ಚಿಹ್ನೆಯನ್ನು ಇಟ್ಕೊಳ್ತಾರೆ. ಅವರು ಆ ಚಿಹ್ನೆಯನ್ನ ತೆಗೆದು ಆ ಜೆಡಿಎಸ್ ಎಸ್ ನ ಮರ್ಯಾದೆ ತಗೋಬೇಕು. ಆದ್ರಿಂದ ಇವತ್ತು ಎಲ್ಲ ವರ್ಗದ ಬಡವರನ್ನ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು, ಈ 7 ಕೋಟಿ ಜನರನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು, ನಮ್ಮ ಧೀಮಂತ ಪಕ್ಷದ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ಗೋಪಾಲಕೃಷ್ಣ ಅವರು ನಮ್ಮ ಎಲ್ಲರೂ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅವರ ಬೆಂಬಲಕ್ಕೆ ನಿಂತಿದ್ದೇವೆ. ಈ ಪಕ್ಷವನ್ನ ಸದೃಢಗೊಳಿಸ್ತಕ್ಕಂಥ ಕೆಲಸ ನಮ್ಮೆಲ್ಲರ ಕರ್ತವ್ಯ. ಈ ತಾಲೂಕಲ್ಲೂ ಸಹ ನಿಮ್ಮ ಆಟ ನಡೆಯೋದಿಲ್ಲ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒಗ್ಗಟ್ಟಾಗಿ ನಮ್ಮ ಪ್ರದರ್ಶನವನ್ನು ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ನೀವೇನು ಯೋಚನೆ ಮಾಡಿ.
ಈಗ ತಹಸೀಲ್ದಾರ್ ಮುಖೇನ ರಾಷ್ಟ್ರಪತಿಗಳಿಗೆ ನಾವು ಮನವಿಯನ್ನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಲ್ಲಿಸ್ತಾ ಇದ್ದೇವೆ.
ಅಲ್ಲ,
ಈ ಮನವಿಯನ್ನ ತಹಸೀಲ್ದಾರ್ ಅವರು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಡೆಪ್ಯೂಟಿ ತಹಸೀಲ್ದಾರ್ ಅವರು.
ಇಮೇಲ್ ಮಾಡ್ಬಿಡಿ ರಾಷ್ಟ್ರಪತಿಗಳಿಗೆ.